ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಾರ್ಚ್ ಹದಿನೆಂಟನೇ ತಾರೀಕು ಆಯೋಜನೆ ಆಗಿದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರ ಮಕ್ಕಳು ಈ ಪರೀಕ್ಷೆಯನ್ನು ಎದುರಿಸ್ತಾ ಇದ್ದಾರೆ. ಅವರಿಗೆ ಎಲ್ಲ ಸಿದ್ಧತೆಗಳು ಕೂಡ ಆಗಿದೆ. ನಮ್ಮ ಡಿ ಡಿ ಪಿ ಐ ಅವರ ನೇತೃತ್ವದಲ್ಲಿ ಎಲ್ಲ ಬಿ ಯುಗಳು ಮತ್ತು ಹೆಚ್ ಎಂ ಟೀಚರ್ಸು ಎಲ್ಲರೂ ಕೂಡ ಸುಮಾರು ಪರಿಶ್ರಮವನ್ನು ವಹಿಸಿದ್ದಾರೆ. ಮಕ್ಕಳು ಮುಖ್ಯವಾಗಿ ಅವರು ಇಡೀ ಹದಿನಾರು ವರ್ಷ ಏನು ಅವರು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಒಂದು ಪಬ್ಲಿಕ್ ಎಕ್ಸಾಮ್ ಫಸ್ಟ್ ಟೈಮ್ ಅವ್ರ ಲೈಫಲ್ಲಿ ಅವರು ನೋಡ್ತಾ ಇರೋದು. ಮೊದಲನೇದಾಗಿ ಅವರೆಲ್ಲರಿಗೂ ನಾನು ಹೇಳುವುದು, ಜೀವನದಲ್ಲಿ ಈ ಪರೀಕ್ಷೆ ಮಾತ್ರ ಅಲ್ಲ, ಯಾವುದಕ್ಕೂ ಕೂಡ ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಭಾಳ ಇಂಪಾರ್ಟೆಂಟ್ ಇದೆ. ಸೊ ಮೊದಲನೇದಾಗಿ ಅವರೆಲ್ಲರಿಗೂ ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಇರಬೇಕು. ತದನಂತರ ಈಗಾಗಲೇ ಅವರು ಒಂದು ವರ್ಷಗಳ ಕಾಲ ಏನು ಅವರು ಪ್ರಾಕ್ಟೀಸ್ ಮಾಡಿದ್ದಾರೆ ಸತತವಾಗಿ, ಅವರು ಶಾಲೆಯಲ್ಲಿ ಅವ್ರ ಟೀಚರ್ ಹೇಳ್ಕೊಟ್ಟಿರೋದು, ಹೆಚ್ ಎಮ್ಗಳು ಹೇಳ್ಕೊಟ್ಟಿರೋರು, ಮತ್ತು ಅವ್ರ ಫ್ರೆಂಡ್ಸಿಂದ ಏನೇನು ಅವ್ರು ಕಲ್ತಿದ್ದಾರೆ ಪ್ರತಿಯೊಂದು ಕೂಡ ಸುಮಾರು ಪ್ರಾಕ್ಟೀಸ್ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಎರಡು ಪ್ರಿಪ್ರೇಟ್ರಿ ಎಕ್ಸಾಮ್ಗಳು ಆಗಿದೆ. ಅದರಲ್ಲಿ ನಮ್ಮ ಜಿಲ್ಲೆ ಹದಿನೇಳನೇ ಸ್ಥಾನದಲ್ಲಿ ಇದೆ. ಸೊ ಮೂರನೇ ಪ್ರಿಪ್ರೇಟ್ರಿ ಎಕ್ಸಾಮ್ ಕೂಡ ಈಗ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಇದೆ. ಅದಕ್ಕೆ ಮುಂಚಿತವಾಗಿ ಯಾವ್ಯಾವ ಶಾಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಪಾಸ್ ಪರ್ಸೆಂಟೇಜ್ ಬಂದಿದೆ, ಆ ಹೆಚ್ ಎಮ್ಗಳಿಗೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. ಆ ಮಕ್ಕಳಿಗೆ ಸ್ಪೆಷಲ್ ಕ್ಲಾಸಸ್ ಮಾಡಬೇಕು. ಮುಖ್ಯವಾಗಿ ಪೋಷಕರಿಗೆ ಮನೆಯಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಡಬಾರ್ದು ಮತ್ತು ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ರಿವಿಷನ್ ಮಾಡಬೇಕು. ಈಗಾಗಲೇ ಏಳು ಪ್ರಾಕ್ಟೀಸ್ ಟೆಸ್ಟ್ ಆಗಿದೆ. ಆ ಪ್ರಾಕ್ಟೀಸ್ ಕ್ವೆಶನ್ ಪೇಪರ್ಸಲ್ಲಿ ಏನೇನು ಪ್ರಶ್ನೆಗಳಿದೆ ಅದನ್ನು ಮತ್ತೊಮ್ಮೆ ಎಲ್ಲರನ್ನೂ ಬರೆಯೋಕ್ಕೆ ಹೇಳಿದ್ದೀವಿ. ಮತ್ತು ಎಲ್ಲ ವ್ಯವಸ್ಥೆ ಮಾಡುವುದು ಆ ಒಂದು ಮಗುದು ಭವಿಷ್ಯ. ನಾವು ಎಲ್ಲಿ ಯಾವ ಕೆಲಸಕ್ಕೆ ಹೋದ್ರೂ ಫಸ್ಟ್ ಕೇಳುವುದು ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಮಾರ್ಕ್ಸ್ ಇದೆ ಅಂತ. ಸೊ ಆ ಮಗು ಮುಂದೆ ಒಳ್ಳೆಯ ಹುದ್ದೆಗೆ ಹೋಗಲಿಕ್ಕೆ ಇದು ಒಂದು ಕೆರಿಯರ್ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳಬೇಕು. ಬಟ್ ನಾವು ಎಲ್ಲರೂ ಕೂಡ ಒಟ್ಟಾರೆಯಾಗಿ ಜಿಲ್ಲಾಡಳಿತ ಇರಬಹುದು, ಡಿ ಡಿ ಪಿ ಐ ಇರಬಹುದು, ಆ ಮಗುಗೆ ಆ ಪ್ರೆಷರನ್ನು ನಾವು ತರಬಾರ್ದು. ಅವರಿಗೆ ಒಂದು ಇಮೋಷ್ನಲ್ ಸ್ಟ್ರೆಂಗ್ತನ್ನು ಕೊಟ್ಟು ಈ ಒಂದು ಪರೀಕ್ಷೆಯನ್ನು, because last two ಇಯರ್ಸಿಂದ ಕರ್ನಾಟಕದಲ್ಲಿ C C T V camera ಅಳವಡಿಸಿದ್ದೀವಿ. ಪ್ರತಿಯೊಂದು ಎಕ್ಸಾಮಿನೇಷನ್ ಸೆಂಟರಲ್ಲಿ ಏನೇ ನಡೀತಾ ಇದೆ ಅಂತ ನಾವು ಕಂಟ್ರೋಲ್ ರೂಮ್ ಮುಖಾಂತರ ಅದನ್ನು ನಾವು ನೋಡ್ತಾ ಇದ್ದೀವಿ. ಬಟ್ ನಾವು ಇದೆಲ್ಲ ಕೂಡ ಪ್ರಾಕ್ಟೀಸ್ ಕೊಟ್ಟಿದ್ದೀವಿ, ಆ ಮಗುಗೆ ಇದನ್ನು ಹೇಗೆ ನಿಭಾಯಿಸಬೇಕು ಅಂತ ಕೂಡ ನಾವು ಪ್ರಾಕ್ಟೀಸ್ ಕೊಟ್ಟಿದ್ದೀವಿ. ಸೊ ನಮಗೆ ವಿಶ್ವಾಸ ಇದೆ, ನಮ್ಮ ಇಡೀ ಸಿಸ್ಟಮ್ ಮೇಲೆ ವಿಶ್ವಾಸ ಇದೆ. ಈ ಸತಿ ಅಂತೂ ನಮ್ಮ ಕಮಿಷನರೇಟಿಂದ ಭಾಳಷ್ಟು ಅವರು ಪ್ರಯತ್ನಗಳು, ಪರಿಶ್ರಮಗಳು ಅವರು ಮಾಡಿದ್ದಾರೆ. ಈಗಾಗಲೇ ಬ್ಲೂ ಪ್ರಿಂಟ್ ಕ್ವೆಶನ್ ಪೇಪರ್ ಹೆಂಗಿರುತ್ತೆ, ಯಾವ ಚಾಪ್ಟ್ರಲ್ಲಿ ಎಷ್ಟು ವೆಯ್ಟೇಜ್ ಇದೆ, ಇಂಪಾರ್ಟೆಂಟ್ ಕ್ವೆಶನ್ಸ್ ಎಲ್ಲ ಕೂಡ ಅವರು ಮಗುಗೆ ಕೊಟ್ಟಿದ್ದಾರೆ. ಈ ವಿಚಾರವನ್ನು ಪ್ರತಿಯೊಂದು ಶಾಲೆಯಲ್ಲಿ ಕೂಡ ಆ ಟೀಚರ್ಸ್ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ. ಸೊ ಇದುವರೆಗೆ ಯಾವ್ಯಾವ ಶಾಲೆಯಲ್ಲಿ ತುಂಬ ಇಂಟ್ರೆಸ್ಟ್ ತಗೊಂಡು ಮಾಡಿರುವ ಎಲ್ಲ ಟೀಚರ್ಸ್ಗೂ ಕೂಡ ನನ್ನ ಅಭಿನಂದನೆಗಳು.
ಮುಂದಿನ ತಿಂಗಳು ಹದಿನೆಂಟನೇ ತಾರೀಕು ಮೊದಲನೇ exam S S L C ಪರೀಕ್ಷೆ ಒಂದು ಆಗುತ್ತದೆ. ತದನಂತರ ಪರೀಕ್ಷೆ ಎರಡು, ಮೂರು, because ಯಾವ ಮಗುನೂ ಹಿಂದೆ ಉಳಿಬಾರ್ದು ಅನ್ನೋ ಒಂದು ರೀಸನಿಂದ ಕರ್ನಾಟಕ ರಾಜ್ಯದಲ್ಲಿ ಮೂರು ಪರೀಕ್ಷೆಗಳು ಎಸ್ ಎಸ್ ಎಲ್ ಸಿಯಲ್ಲಿ ಆಗ್ತಾ ಇದೆ. ಬಟ್ ನಂದು ಸಂದೇಶ ಮಕ್ಕಳಿಗೆ, ಮೊದಲನೇ ಪರೀಕ್ಷೆಯಲ್ಲಿನೇ ತಾವು ಮ್ಯಾಕ್ಸಿಮಮ್ ಎಫರ್ಟನ್ನು ಹಾಕಬೇಕು. ಈಗ ಲಾಸ್ಟ್ ಒನ್ ಮಂತ್ ಇದೆ, ರಿವಿಷನ್ ಭಾಳ ಇಂಪಾರ್ಟೆಂಟ್ ಇದೆ. ತಾವು ಎಷ್ಟೇ ಹತ್ತು ತಿಂಗಳು ಓದಿದ್ರೂ ಸಹಿತ ಲಾಸ್ಟ್ ಒನ್ ಮಂತಲ್ಲಿ ತಾವು ಏನೇನು ಓದಿದ್ದೀರಾ ಅದನ್ನು ಕಂಟಿನ್ಯೂಸ್ ಆಗಿ ಸತತವಾಗಿ ರಿವಿಷನ್ ಮಾಡಬೇಕು. ಬೇರೆ ಡಿಸ್ಟ್ರಾಕ್ಷನ್ಸ್ಗೆ ದಯವಿಟ್ಟು ಅವಕಾಶ ಕೊಡಬೇಡಿ. ಈಗಿರುವ ಜನ್ರೇಷನ್ಸ್ಗೆ ಸುಮಾರು ಡಿಸ್ಟ್ರಾಕ್ಷನ್ಸ್ ಇದೆ. ಅದು ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತು ಮೊಬೈಲ್ ಫೋನ್ಸಲ್ಲಿ ಗೇಮಿಂಗ್ ಇರ್ಬೋದು. ಅದೆಲ್ಲನೂ ಸ್ವಲ್ಪ ಪಕ್ಕಕ್ಕೆ ಇಟ್ಟು ನಿಮ್ಮ ಟೈಮನ್ನು ಯಾವುದಕ್ಕೆ ಸ್ಪೆಂಡ್ ಮಾಡಿದರೆ ಉತ್ತಮ ಅಂತ ತಾವೇ ರಿಯಲೈಸ್ ಮಾಡಬೇಕು. ವಿಶೇಷವಾಗಿ ಪೇರೆಂಟ್ಸು ಮತ್ತು ಟೀಚರ್ಸು ಇದನ್ನು ಮಕ್ಕಳಿಗೆ ಅರ್ಥ ಮಾಡಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. Because ನಮ್ಮ ಇಂಡಿಯನ್ ಎಜುಕೇಷನ್ ಸಿಸ್ಟಮಲ್ಲಿ ನಾವು ಸಿಕ್ಸ್ಟೀನ್ ಇಯರ್ಸ್ ಏನು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಅದು ಈ ಟೆಂತ್ ರಿಸಲ್ಟ್ಸಲ್ಲಿ ನಿಮಗೆ ರಿಫ್ಲೆಕ್ಟ್ ಆಗುತ್ತದೆ. ಆ್ಯಂಡ್ ಇಂಡಿಯನ್ ಸಿಸ್ಟಮಲ್ಲಿ ಮತ್ತೆ ನಾವು ಬಂದು ಬೇರೆ ಎಕ್ಸಾಮ್ ತಗೊಳ್ತೀವಿ ಅಂದರೆ ಅದು ಏಜ್ ಲಿಮಿಟ್, ಎಲ್ಲ ಒಂದು ಎಕ್ಸಾಮ್ಗೂ ಏಜ್ ಲಿಮಿಟ್ಸ್ ಇರುತ್ತದೆ. ಸೊ ಹಂಗಾಗಿ ಇದನ್ನು ಅಷ್ಟು ಸೀರಿಯಸ್ ಆಗಿ ತಾವು ತಗೋಬೇಕು. ಇಂಪಾರ್ಟೆಂಟ್ ಆಗಿ ಗೌರ್ಮೆಂಟ್ ಸ್ಕೂಲ್ಸ್ ಇರ್ಬೋದು, ಪ್ರೈವೇಟು, ಏಡೆಡ್ ಶಾಲೆಗಳು ಎಲ್ಲರೂ ಕೂಡ ಇದನ್ನು ತುಂಬ ಸೀರಿಯಸ್ ಆಗಿ ತಗೊಂಡು ಮಾಡಬೇಕು ಅಂತ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗಾಗಲೇ ಪ್ರಿಪ್ರೇಟ್ರಿ ಒನ್ ಆ್ಯಂಡ್ ಟೂ ಅಲ್ಲಿ ಯಾರ್ಯಾರೆಲ್ಲ ಲೆಸ್ ದೆನ್ ಫಿಫ್ಟಿ ಪರ್ಸೆಂಟ್ ತಗೊಂಡಿದ್ದೀರಾ, ದಯವಿಟ್ಟು ಇನ್ನೊಂದಷ್ಟು ಸೀರಿಯಸ್ನೆಸ್ ತಗೊಂಡು ಬರಬೇಕು. ಆ ಮಗುಗೆ ಪ್ರಾಕ್ಟೀಸ್ ಸೆಷನ್ಸು ಜಾಸ್ತಿ ಮಾಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಮನೆ ಮನೆಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಆ ಮಗುಗೆ ಏನೇನು ಆತ್ಮವಿಶ್ವಾಸ ತುಂಬಿಸಬೇಕು ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತುಮಕೂರು ಜಿಲ್ಲೆ ಮತ್ತು ಮಧುಗಿರಿ ಎಜುಕೇಷನಲ್ ಡಿಸ್ಟ್ರಿಕ್ಟ್ ಎರಡೂ ಕೂಡ ಟಾಪ್ ಟೆನ್ನಲ್ಲಿ ಬರಲೇಬೇಕು. ಅದಕ್ಕೆ ನಾವು ಏನೇನು ಕ್ರಮ ತಗೋಬೇಕು, ನಾವು ಇಡೀ ತಂಡ ಕ್ರಮ ತಗೊಳ್ತೀವಿ ಅನ್ನುವ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.